ನೋಡಿ, ಕಾಟೇಜ್ ಥರ ಮಾಡಿದ್ದಾರೆ, ವುಡನ್ ಕಾಟೇಜಸ್, ಡಾರ್ಮೆಟ್ರಿ ಆ್ಯಂಡ್ ಈ ಕಡೆ ಕಿಚನ್ ಕೂಡ ಅವರು ಮಾಡಿದ್ದಾರೆ. ಅವರು ಸಂಪೂರ್ಣವಾಗಿ ಮರದಲ್ಲೇ ಮಾಡಿರುವಂತಹ ಕಾಟೇಜ್ನ ಒಂದು ಟೂರ್ನ ನಾವು ಮಾಡೋಣಂತೆ. ವಸ್ತುಗಳು
ನಿಸರ್ಗದ ಮಧ್ಯೆ ಇರುವಂಥದ್ದು.
ಕರ್ಟನ್ ಹಾಕ್ಬಿಟ್ರೆ ಕಂಪ್ಲೀಟಾಗಿ ಕ್ಲೋಸ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತವು.
ಇಲ್ಲಿ ಬಂದರೆ ರಿಲ್ಯಾಕ್ಸಿಂಗ್ ಮ್ಯೂಸಿಕ್ ಆನ್ ಇರುತ್ತೆ ಯಾವಾಗಲೂ ಅನ್ನೋ ಥರ.
ಕಂಟಿನ್ಯೂ ಸಿಮೆಂಟ್ ಎಲ್ಲೂ ಇಲ್ಲ, ಸಿಮೆಂಟ್ ಲೆಸ್ ಮನೆ ಇವರು. ಇಲ್ಲಿ ಶೂ ಹಾಕಿರೋ ವಿಶೇಷ ಏನು ಗೊತ್ತಾ? ಈ ಶೂಸು
ವೆಜ್ ನಾನ್ ವೆಜ್ ಇದೆ. ಸಾಂಬಾರು, ಪಲ್ಯ, ರಸಮ್ಮು, ಆಮೇಲೆ ಕೋಸಂಬರಿ, ಚಿಕನ್ ಡ್ರೈ.
ನಾವು ಕಾಡಲ್ಲಿ ಆರಾಮಾಗಿ ಇಲ್ಲಿ ಮಲಗೋಕ್ಕೂ ರೆಡಿ, ಕೊಂಡು ಒಂದು ಟೆಂಟ್ ಹಾಕೊಂಡು ಮಲಗೋಕ್ಕೂ ನಾವು ರೆಡಿ, ಎಲ್ಲದಕ್ಕೂ ರೆಡಿ.
ಸೊ ನೀವು ನೋಡ್ತಾ ಇದ್ದೀರಿ ಈ ಸರಣಿ ನಮ್ಮ ಆಗುಂಬೆಯಲ್ಲಿರುವಂತಹ ಕಾಳಿಂಗ ಮನೆ ಅಥವಾ ಕಾಳಿಂಗ ಫೌಂಡೇಶನ್ನ ಟೂರು ಮತ್ತು ಇಲ್ಲಿನ ಪರಿಚಯ ಹೇಗೆ ಇಲ್ಲಿ ಒಂದು ಪ್ರಾಪರ್ ಆದಂತಹ ಒಂದು ಪರ್ಮಿಷನ್ಗಳ ಜೊತೆಗೆ ಅದ್ಭುತವಾದ ಒಂದು ಸರ್ಕಾರಿ ಅನುಮತಿಗಳ ಜೊತೆಗೆ ನಮ್ಮ ಗೌರಿಶಂಕರ್ ಮತ್ತು ಅವರ ತಂಡ ಸೇರಿಕೊಂಡು ಒಂದು ಕಾಳಿಂಗ ಫೌಂಡೇಶನ್ ಅಂತ ಮಾಡಿಕೊಂಡು ಕಾಳಿಂಗ ಸರ್ಪಗಳ ರಿಸರ್ಚ್, ಅಧ್ಯಯನ, ಅವುಗಳ ದಾಖಲೀಕರಣದ ಕೆಲಸ ಮಾಡ್ತಾರೆ ಅಂತ. ಗೌರಿಶಂಕರ್ ಅವರು ಬಹಳ ಖ್ಯಾತಿಯ ಪ್ರಖ್ಯಾತವಾದಂತಹ ಅವರು ಫಿಲ್ಮ್ ಮೇಕರ್ ಆ್ಯಂಡ್ ರಿಸರ್ಚರ್. ಕಾಳಿಂಗದ ಬಗ್ಗೆ ಇಡೀ ವರ್ಲ್ಡಲ್ಲಿ ವರ್ಲ್ಡ್ ರೆಕಾರ್ಡ್ ಮಾಡಿರೋರು, ಸುಮಾರು 500ಕ್ಕೂ ಹೆಚ್ಚು ಕಾಳಿಂಗ ಸರ್ಪಗಳನ್ನ ಹಿಡಿದ ಒಂದು ಖ್ಯಾತಿಗೆ ಪಡೆದಿರುವಂಥವ್ರು. ಅವ್ರು ಕನ್ನಡಿಗ ಅಂತ ಹೇಳೋಕೆ ನಮ್ಗೆ ಭಾಳ ಹೆಮ್ಮೆ ಆಗುತ್ತೆ. ನೋಡಿ, ಇದು ಆಗುಂಬೆ ಕಾಡಿನ ಮಧ್ಯೆ ಇರುವಂಥ ಒಂದು ಖಾಸಗಿ ಜಾಗ. It's a private property of belongs to Kalinga Foundation. ನೋಡಿ, ಇಲ್ಲಿ ಕಾಳಿಂಗದ ಬಗ್ಗೆ, ಕಾಡಿನ ಬಗ್ಗೆ, ಮಳೆ ಕಾಡುಗಳ ಬಗ್ಗೆ ರಿಸರ್ಚಿಗೆ ಬರುವಂತಹ ಶಿಬಿರಾರ್ಥಿಗಳು, ರಿಸರ್ಚ್ ಸ್ಟೂಡೆಂಟ್ಸ್ ಆಗ್ಬೋದು, ಆಸಕ್ತರಾಗ್ಬೋದು, ವನ್ಯಜೀವಿ ತಜ್ಞರಾಗ್ಬೋದು, ಅವರೆಲ್ಲ ಉಳ್ಕೊಳ್ಳೋಕೆ ಒಂದು ಅದ್ಭುತವಾದ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ, ಕಾಟೇಜ್ ಥರ ಮಾಡಿದ್ದಾರೆ, ವುಡನ್ ಕಾಟೇಜಸ್ ನೋಡಿ ಇಲ್ಲಿ ಕೂಡ ಇದೆ. ಆ್ಯಂಡ್ ನೋಡಿ, ಅದು ಎಲ್ಲ ಡಾರ್ಮೆಟ್ರಿಗಳು, ಡಾರ್ಮೆಟ್ರಿ. ಆ್ಯಂಡ್ ಈ ಕಡೆ ಕಿಚನ್ ಕೂಡ ಅವರು ಮಾಡಿದ್ದಾರೆ, ಕಂಪ್ಲೀಟ್ ಕಿಚನ್ ಸೆಟಪ್ ಎಲ್ಲ ಮಾಡಿದ್ದಾರೆ. ಅಂದರೆ very professional way and simple and neat and clean things ಅವ್ರು ಮಾಡಿದ್ದಾರೆ. ಇಲ್ಲಿ ಬನ್ನಿ, ಅವರು ಸಂಪೂರ್ಣವಾಗಿ ಮರದಲ್ಲೇ ಮಾಡಿರುವಂತಹ ಕಾಟೇಜ್ನ ಒಂದು ಟೂರ್ನ ನಾವು ಮಾಡೋಣಂತೆ. It's A tour, ಒಂದು ಕಂಪ್ಲೀಟ್ ಟೂರ್ ಇದು. ಒಳಗಡೆ ಹೋಗೋಣ. ನೋಡಿ, ಮರ, ಸಂಪೂರ್ಣ ಮರ ಬಳಸಿದ್ದಾರೆ. ಇದನ್ನು ಡೀಲ್ ವುಡ್ ಅಂತ ನಾವು ಲೋಕಲ್ ಭಾಷೆಯಲ್ಲಿ ಕರಿತೀವಿ. ಇದರ ಟೆಕ್ನಿಕಲ್ ನೇಮೇ ನೀವು ಯಾರನ್ನ ಹೇಳ್ಬೋದು ನನಗೆ. ಸೊ ಇದು ಡೀಲ್ ವುಡ್ ಅಂತ ನೋಡಿ, ಕಂಪ್ಲೀಟು ಕಂಬಗಳು, ಮರ, ಮರದ ಪಟ್ಟಿ ಎಲ್ಲ ಅದೇ ಹಾಕಿದ್ದಾರೆ. ಒಳ್ಳೊಳ್ಳೆ ಹೆಸರಿಟ್ಟಿದ್ದಾರೆ ಪ್ರತಿ ಕಾಟೇಜ್ಗೂ. ನನಗೆ ಒಂದು ಕಾಟೇಜ್ ನಂಬರ್ 2 ಕೊಟ್ಟಿದ್ದಾರೆ, ಸನ್ಸೆಟ್, ಸೂರ್ಯೋದಯದ, ಸಾರಿ ಸೂರ್ಯಾಸ್ತ ಸನ್ಸೆಟ್ ಕೊಟ್ಟಿದ್ದಾರೆ ನನಗೆ. ಹೀಗಾಗಿ ಡೋರ್ಗಳು ಲಾಕ್ ಮಾಡೋಣ. ಸೊ ನಮ್ಮ ಕಾಟೇಜು ನನ್ನ ಶ್ರೀಮತಿ, ಅಫ್ಕೋರ್ಸ್ ನನ್ನ ಕಾಟೇಜಲ್ಲಿ ನನ್ನ ಶ್ರೀಮತಿ ಅಂತ ಇರಬೇಕು, ಬೇರೆ ಶ್ರೀಮತಿ ಇದ್ದರೆ ಪ್ರಾಬ್ಲಮ್.
ಬನ್ನಿ ಒಳಗೆ
ಬನ್ನಿ ಒಳಗಡೆ ಹೋಗೋಣ.
ಬನ್ನಿ
ಹಾಂ, ನಿಮ್ಮ ಕಾಟೇಜ್ ತೋರಿಸ್ಬೇಕು ಅಂತ ಬಂದಿದ್ದೀವಿ ನಾವೀಗ.
ತೋರಿಸಿ. ನಮ್ದಲ್ಲ, ನಮ್ದು ಟೆಂಪ್ರವರಿ ಇವತ್ತೊಂದಿನಕ್ಕೆ ಮಾತ್ರ.
ಹಾಂ, ಓಕೆ
ಗೌರಿಶಂಕರ್ ಸರ್ ಮಾಡಿರುವಂಥ ಒಳ್ಳೆ ಕಾಟೇಜಸ್ ಇದು, ನಿಸರ್ಗದ ಮಧ್ಯೆ ಇರುವಂಥದ್ದು.
ಓಕೆ, ವಸ್ತುಗಳು ಓಕೆ. ಸೊ ಇಲ್ಲಿ ಬನ್ನಿ ಒಳಗಡೆಗೆ, ತುಂಬ ಚೆನ್ನಾಗಿದೆ. ಸೊ ಅದ್ಭುತವಾದಂಥ ಕಾಟೇಜ್ ಸಿಸ್ಟಮ್ ಇದು. ಬೇರೆ ಯಾರನ್ನ ಇದನ್ನ ಬಿಲ್ಡ್ ಮಾಡ್ತೀವಿ ಈ ಥರದ್ದು ಅನ್ನೋಕ್ಕೊಂದು ಮಾದರಿ ಕೂಡ ಆಗ್ಬೋದು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಇಲ್ಲಿ ಅಂತಂದರೆ, ಸಂಪೂರ್ಣವಾದಂಥ ಒಂದು ಗಾಳಿ ಬೆಳಕಿನ ವ್ಯವಸ್ಥೆ ಅವ್ರು ಮಾಡ್ಕೊಂಡಿದ್ದಾರೆ. ನೋಡಿ, ಗ್ಲಾಸ್ ಹಾಕಿದ್ದಾರೆ. ಅಂದರೆ ನಾನು ಆಗಲೇ ಹೇಳಿದಾಗ ಡೀಲ್ವುಡ್ಗೆ ಜಾಗ ಬಿಟ್ಟು ಅವರು ಗ್ಲಾಸ್ ಹಾಕಿದ್ದಾರೆ. ಆಮೇಲೆ ಇಲ್ಲಿ ಸ್ವಲ್ಪ ಕಾಡಾಗಿರೋದ್ರಿಂದ ಸೊಳ್ಳೆ ಇತ್ಯಾದಿ ಬರ್ಬೋದು ಅಂತ ಅವರು ಇದು ಕೂಡ ಹಾಕಿದ್ದಾರೆ. ನೋಡಿ, ಅವರು ಸೊಳ್ಳೆ ಮೆಶ್ ಒಂದು ಹಾಕಿದ್ದಾರೆ ಇದಕ್ಕೊಂದು. ಆ ಕಡೆ ಕಿಟಕಿ ಕೂಡ ಇದೆ, ಗಾಳಿ ಕೂಡ ಬರುತ್ತೆ ತುಂಬ ಚೆನ್ನಾಗಿ. ಕರ್ಟನ್ ಹಾಕ್ಬಿಟ್ರೆ ನೋಡಿ, ಕರ್ಟನ್ ಹಾಕ್ಬಿಟ್ರೆ ಕಂಪ್ಲೀಟಾಗಿ ಕ್ಲೋಸ್ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತವು ಅದು, ಬೇರೆ ಲುಕ್ಕಲ್ಲಿ ಕಾಣುತ್ತೆ ಅದು. ಆ್ಯಂಡ್ ಬೆಡ್ ಕೊಟ್ಟಿದ್ದಾರೆ.
ಅದೇ ಇಲ್ಲಿ ಮಾಮೂಲಿ ಆಗುಂಬೆಯಲ್ಲಿ ತುಂಬ ಚಳಿ ಜಾಸ್ತಿ ಅಲ್ಲ, ಅದಕ್ಕೆ ಬಿಸಿನೀರು ಕಾಯಿಸ್ಕೋಬೇಕು ಅಂದರೆ ಬಿಸಿನೀರು ಕಾಯಿಸ್ಕೊಳ್ಳೋಕ್ಕೆ, ಟೀ ಅಥವಾ ಕಾಫಿ ಮಾಡ್ಕೊಂಡು ಕುಡಿಯೋದಕ್ಕೆ ಎಲ್ಲ ವ್ಯವಸ್ಥೆನೂ ಇದೆ ಇಲ್ಲಿ.
ಹೌದು. ಹ್ಞೂ ಓ, ಅದೊಂದು ಅದ್ಭುತವಾಗಿ ಇಟ್ಬಿಟ್ಟಿದ್ದಾರೆ ವ್ಯವಸ್ಥೆ ಇಲ್ಲಿ. ಅದೇನು?
ಇಲ್ಲಿ ಇದು ಕಬೋರ್ಡ್ ಥರ ಬಟ್ಟೆಗಳೆಲ್ಲ ಇಟ್ಕೊಳ್ಳೋಕೆ.
ಹ್ಞೂ
ಆಮೇಲೆ ಅಲ್ಲಿ ಇನ್ನೊಂದು ಸೋಫಾ ಕಮ್ ಬೆಡ್ ಥರ ಒಂದಿದೆ,
ಹೌದು ಹೌದು, ಇದು ತುಂಬ ಚೆನ್ನಾಗಿದೆ ಇದು ಸೋಫಾ ಕಮ್ ಬೆಡ್ಡು.
ಕೂತ್ಕೊಂಡು ಓದ್ಲಿಕ್ಕೂ ಬರುತ್ತೆ. ಇದನ್ನು ಕೂತ್ಕೊಳ್ಬೇಕಂದ್ರೆ
ಹೌದು, ನೋಡಿ ಇದು ಬೆಡ್ಡು, ಆರಾಮ ಮಲ್ಕೋಬೋದು. ಬೇಡವಾ
ನಿಲ್ಲಿಸ್ಬೋದು ಇದನ್ನು.
ಅಷ್ಟೇ, ಆರಾಮ ಕುತ್ಕೊಂಡು ರಿಲ್ಯಾಕ್ಸಾಗಿ ಪುಸ್ತಕ ಓದೋಕ್ಕೋ, ಆರಾಮಾಗಿ ಏನಾದರೂ ಏನೋ ಯೋಚನೆ ಮಾಡೋಕ್ಕೆ ಒಂದು ಕಾಫಿ ಕುಡಿಯೋಕೆ ಕೂಡ ಆಗುತ್ತೆ ಇದು ಅಂತ ಒಂದು ಒಳ್ಳೆ ಸ್ಪೇಸ್ ಇದು.
ಇದೆಲ್ಲದಕ್ಕಿಂತ ತುಂಬ ಫೇವ್ರೇಟ್ ಆಗಿರೋ ಜಾಗ ಇಲ್ಲಿ ಅಂದರೆ ಈ ಬಾಗಿಲು ತೆಗೆದು ಹಿಂದೆ ಬಂದರೆ ಸ್ವರ್ಗ ನೋಡಿ, ಎಂಥ ಸ್ವರ್ಗ ಇದೆ ಇಲ್ಲಿ.
ಹ್ಞೂ ಓ ಹೌದು.
ಏನೂ ಬೇಡ ಅನ್ಸುತ್ತೆ ಇಲ್ಲಿ ಬಂದು ಕೂತ್ಕೊಂಡ್ಬಿಟ್ರೆ.
ಹ್ಞೂ
ಇಲ್ಲಿ ನಿಧಾನಕ್ಕೊಂದು ಜರಿ ನೀರು ಹರಿಯೋ ಸೌಂಡ್ ಬರ್ತಾ ಇರತ್ತೆ.
ನೋಡಿ, ಕೇಳಿಸ್ಕೊಳ್ಳಿ ಸೈಲೆಂಟಾಗಿ.
ಈ ಮಲ್ಕೊಂಡಾಗ ನಾವು ಅಂದರೆ ನಮ್ಮ ಮಕ್ಕಳಿಗೆ ಸಂಜೆ ರಾತ್ರಿ ನಿದ್ದೆ ಮಾಡಲಿ, ಡೀಪ್ ಸ್ಲೀಪಿಗೆ ಹೋಗ್ಲಿ ಅಂತೇಳಿ ರಿಲ್ಯಾಕ್ಸಿಂಗ್ ಮ್ಯೂಸಿಕ್ ಅಂತೇಳಿ ಹಾಕ್ತೀವಿ ನೋಡಿ.
ಹೌದು.
ಸೊ ನಾ ಈ ಬಂದಾಗಿಂದ ರಿಲ್ಯಾಕ್ಸಿಂಗ್ ಮ್ಯೂಸಿಕ್ಕೇ ಕೇಳ್ಕೊಂಡಿದ್ದಂಗಿದೆ.
ಹ್ಞೂ
ಬಂದಾಗಿಂದ ಈ ಸೌಂಡು, ಇದ್ರ ಜೊತೆಗೆ ಪಕ್ಷಿಗಳು ಚಿವ್ ಚಿವ್ ಅನ್ನೋ ಸೌಂಡು.
ಹ್ಞೂ
ಇಲ್ಲಿ ಬಂದರೆ ರಿಲ್ಯಾಕ್ಸಿಂಗ್ ಮ್ಯೂಸಿಕ್ ಆನ್ ಇರುತ್ತೆ ಯಾವಾಗಲೂ ಅನ್ನೋ ಥರ.
ಕಂಟಿನ್ಯೂಟಿ ನಿರಂತರವಾಗಿ ಬರ್ತಿರುತ್ತೆ.
ಹಾಂ,
ಹೌದು, ಇದು ನಾನು ಆಗಲೇ ಹೇಳಿದೆ ಖಾಸಗಿ ತೋಟ ಇದು, ಕಾಳಿಂಗ ಫೌಂಡೇಶನ್ ಅವ್ರಿಗೆ ಸಂಬಂಧಪಟ್ಟಿದ್ದು. ಸುಮಾರು 4 ಎಕರೆ ಅಲ್ಲಿ ಅಡಿಕೆ ತೋಟ ಎಲ್ಲ ಇದೆ ಇಲ್ಲಿ. ಸೊ ಅವ್ರಿಗೊಂದು ಸಣ್ಣ ಉತ್ಪನ್ನ, ಯಾಕಂದರೆ ಇದು ನಡೆಸೋದು ತುಂಬ ದೊಡ್ಡ ಖರ್ಚಿನ ಕೆಲಸ ಅದು. ಸೊ ಅದಕ್ಕೊಂದು ಸಣ್ಣ ಉತ್ಪನ್ನ ಕೂಡ ಆಗುತ್ತೆ ಅವ್ರಿಗೆ. ಅಡಿಗೆ ಇದು ಚೇರ್ ಚೆನ್ನಾಗಿದೆ, ಇದೇನಿದು ಸೆಟಪ್ಪು?
ಇಲ್ಲಿ ಕೂತ್ಕೊಂಡು ಅಲ್ಲಿ ಕಾಫಿ ಮಾಡಿಕೊಂಡು, ಇಲ್ಲಿ ಕಾಫಿ ತೊಗೊಂಡು ಇಲ್ಲಿ ಕೂತ್ಕೊಂಡು ಬೆಳಗಿನ ಜಾವ ಕಾಫಿ ಸವಿತಾ ನಿಸರ್ಗ ಜೊತೆಗೆ ಹಂಗೆ ಒಳ್ಳೆ.
ಹ್ಞೂ ಹ್ಞೂ ಹೌದು. ಆ್ಯಂಡ್ ಇದು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಹೇಳ್ಬೇಕು ನೀವು, ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಎದ್ದು ಇಲ್ಲಿ ಒಂದು ಕಾಫಿ ಹಿಡ್ಕೊಂಡು ಒಂದು ಪೇಪರ್ ಪುಸ್ತಕ ಹಿಡ್ಕೊಂಡು ಸುಮ್ಮನೆ ಕೂತ್ಕೊಂಡ್ರೆ, ಅಥವಾ ಏನು ಬೇಡ ಸುಮ್ಮನೆ ಕೂತ್ಕೊಂಡ್ರೆ ಪಕ್ಷಿಗಳು ಆಗ್ತಾನೆ ಎದ್ದಿರ್ತವೆ. ಇದು ಕಿಚಿ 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 ಸದ್ದು, ಎಲ್ಲ ಸದ್ದುಗಳು ಬರ್ತಿರ್ತವೆ. ಸೊ ಆ ಥರದ್ದೊಂದು ವ್ಯವಸ್ಥೆ ಇಲ್ಲಿ. ಆ್ಯಂಡ್ ಇನ್ನೂ ಪುಣ್ಯ ಆಯಿತು ಅಂದರೆ ನಿಮ್ಮ ಕಾಳಿಂಗ ಸರ್ಪ ಕಂಡ್ರು ಕಂಡುಬಿಡ್ಬೋದು ನಿಮಗೆ. ಆ ಥರದ್ದೊಂದು ಜಾಗ ಇದು. ಕಾಳಿಂಗ ಸರ್ಪಗಳ ತವರು ಮನೆ ಇದು ಈ ಆಗುಂಬೆ.
ಹ್ಮ್
ಹಾಗಾಗಿ ಸೊ ಆಗುಂಬೆಗೆ ನನಗೆ ಅನ್ಸೋದು ಕಾಳಿಂಗ ಸರ್ಪಗಳ ತವರು ಮನೆ ಅಂತ ಯಾವ್ದಾದ್ರು ಒಂದು ಸರ್ಕಲಲ್ಲಿ ಅದಕ್ಕೊಂದು ಸ್ಟ್ಯಾಚುನೇ ಹಾಕ್ಬೇಕು. ಹೇಗೆ ಮೈಸೂರು ಮಹಿಷಾಸುರನ್ನ ಹಾಕಿದಾರಲ್ಲ, ಸೊ ಆ ಥರದೊಂದು ಹಾಕೋದು ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಹ್ಮ್
ಸೊ ಇದು ವುಡನ್ ಕಾಟೇಜ್ ನೋಡಿ, ಅಲ್ಲೊಂದು ಕಾಟೇಜ್ ಇದೆ ಪಕ್ಕದಲ್ಲೇ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅವರು ಅಂದರೆ, ಕೆಳಗಡೆಗೆಲ್ಲ ನೋಡಿ ಕಬ್ಬಿಣದ ಪಿಲ್ಲರ್ ಹಾಕಿ, ನೋಡಿ ಕೆಳಗಡೆಗೆಲ್ಲ ಕಬ್ಬಿಣದ ಪಿಲ್ಲರ್ ಹಾಕಿ ಮೇಲ್ಗಡೆ ಅದನ್ನು ಬೇಸ್ಮೆಂಟ್ ಥರ ಬಳಸ್ಕೊಂಡು ಅದ್ರ ಮೇಲ್ಗಡೆ ಅವರು ಮರದ ಮನೆ ಕಟ್ಟಿದ್ದಾರೆ. ಅದ್ರ ಮೇಲೆ ಹೆಂಚು ಹಾಕಿದ್ದಾರೆ. ಹೆಂಚಾಕಿ ಇದಕ್ಕೆಲ್ಲ ಆಮೇಲೆ ನೋಡಿ ಪ್ಲ್ಯಾಂಕ್ಗಳು, ಮರದ ಪ್ಲ್ಯಾಂಕ್ ಹಾಕಿರ್ತಾರೆ.
ಆಮೇಲೆ ಸುತ್ತ ಬೇರೆ ಇದೂ ಇದೆ ಎಕ್ಸ್ಟ್ರಾ ಮಳೆ ಜಾಸ್ತಿ ಆದಾಗ
ಹ್ಞೂ ಮಳೆ ತುಂಬ ಇಲ್ಲಿ ಮಳೆ ಜಾಸ್ತಿ ಇದ್ದಾಗ ಇದನ್ನು ಬಿಚ್ಚಿಬಿಟ್ಬಿಟ್ರೆ ಜಾಸ್ತಿ ಎರಚಲು ಒಳಗಡೆ ಹೊಡೆಯಲ್ಲ ಇದು. ಸೊ ಪ್ರೊಟೆಕ್ಟ್ ಮಾಡುತ್ತೆ ಅಂತೇಳಿ ನಾನು ಗೌರಿಶಂಕರ್ ಅವ್ರು ಕೇಳಿದೆ, ಏನು ಸರ್ ಮರದಲ್ಲಿ ಕಟ್ಟಿದ್ದೀರಿ, ಮಳೆ ಜಾಸ್ತಿ ಬರುವಂಥ ಜಾಗ ಹಾಗೆ ಹೀಗೆ ಅಂತ. ಅವರಂದರು, ನಮ್ಮ ಮೇಂಟೆನೆನ್ಸ್ ಜಾಸ್ತಿ ಆದರೂ ಪರವಾಗಿಲ್ಲ, ಪ್ರಕೃತಿಗೆ ಪೂರಕವಾಗುವಂಥ ವಸ್ತುಗಳನ್ನ ಬಳಸಬೇಕು.
ಓ
ಯಾಕಂದರೆ ಒಂದಷ್ಟು ವರ್ಷ ಆದಮೇಲೆ ನಾವು ಇದನ್ನು ತೆಗೆದುಬಿಟ್ವಿ ಅಂತ ಇಟ್ಕೊಳ್ಳಿ, ಇವು ತೆಗೆದುಬಿಟ್ರೆ ಇವು ಬೇಗ ಮಣ್ಣಲ್ಲಿ ಸೇರಿ ಕಂಪೋಸ್ ಆಗಿಬಿಡ್ಬೇಕು, ಡಿಕಂಪೋಸ್ ಆಗಿಬಿಡ್ಬೇಕು.
ಓ ಹೋ ಹೋ
ನಾವು ಸಿಮೆಂಟಲ್ಲಿ ಏನೋ ಕಲ್ಲಲ್ಲಿ ಕಟ್ಬಿಟ್ರೆ ಏನಾಗ್ಬಿಡುತ್ತೆ, ಅವು ಸೇರ್ಕೊಳ್ಳೋಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಮಾಡಿಲ್ಲ ನಾವು. ನಮ್ಮ ಖರ್ಚು ಜಾಸ್ತಿ, ಮೇಂಟೆನೆನ್ಸ್ ಜಾಸ್ತಿ, ಓಕೆ ಇರಲಿ ಮಾಡೋಣ ಅಂತ ಮಾಡಿದ್ವಿ.
ಅಲ್ವಾ?
ಸೊ ಸಿಮೆಂಟ್ ಎಲ್ಲೂ ಇಲ್ಲ, ಸಿಮೆಂಟ್ ಲೆಸ್ ಮನೆ ಇವರು, complete no concrete at all, no zero concrete ಬಳಸಿರುವಂಥದ್ದು.
ಎಲ್ಲೂ ಸಿಮೆಂಟೇ ಬಳಸಿಲ್ಲಲ್ಲ? ಹ್ಮ್ hmm
ಇಲ್ಲ ಅಲ್ಲೊಂದು ಚೂರು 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 ಪಿಲ್ಲರಿಗೆ ಮಾತ್ರ ಹಾಕಿದ್ದಾರೆ ಅಷ್ಟೇ ಅವರು. ಹಂಗಾಗಿ ಆ್ಯಂಡ್ ಇಲ್ಲಿಗೆ ಈ ಜಾಗಕ್ಕೆ ಒಂದು ಏನು ಅಂತಂದರೆ, ಇದು Kalinga research centre, Kalinga research station ಅಂತ ಕರಿಬೋದು. ಅಂದರೆ ಫೀಲ್ಡ್ ಸ್ಟೇಷನ್ ಅಂತ ಕರೀತಾರೆ, ಕ್ಷೇತ್ರ ಕಾರ್ಯ ಮಾಡೋಕ್ಕೆ ಜಾಗ ಇದು. So it's a open laboratory for Kalinga research.
O
ಹೌದು. ಆ್ಯಂಡ್ ಇದ್ರ ಹೆಸರೇ KCRE, Kalinga centre for rain forest ecology, ಅಂದರೆ ಮಳೆಕಾಡಿನ ಅಧ್ಯಯನ ಕೇಂದ್ರ ಇದು. ಅಧ್ಯಯನ ಮಾಡೋರ್ಗಂತೂ ಸ್ವಾಗತ, ಮುಕ್ತ ಸ್ವಾಗತ.
ಹ್ಮ್
ನೀವೇನೋ ಓದ್ತಿರ್ತೀರಿ, BSc, MSc, even some degrees ಓದ್ತಿರ್ತೀರಿ. ನಾನು ಒಂದಷ್ಟು ದಿನ ಬಂದು ಇಲ್ಲಿ ಇಂಟರ್ನ್ಶಿಪ್ ಮಾಡೋದು, welcome. ಅದನ್ನು ಬಿಟ್ಟು ಕೂಡ ನಾವು ಫ್ಯಾಮಿಲಿ ಜೊತೆ ಬಂದು ಇಲ್ಲಿ ನಿಜವಾದ ಪ್ರಕೃತಿ ಪ್ರಿಯರು, ಪರಿಸರ ಪ್ರಿಯರು, ಪ್ರಾಣಿ ಪ್ರಿಯರು, ಕಾಳಿಂಗ ಸರ್ಪ ನಾವು ಏನಾದರೂ ನೋಡೋಕ್ಕೆ ಚಾನ್ಸ್ ಸಿಗುತ್ತಾ ಅಂದ್ಕೊಂಡ್ರೆ ನಿಮಗೆ ಇಲ್ಲಿ ಬರ್ಬೋದು. ಬಂದು ನೀವು ನಿಮ್ಮ ಮಕ್ಕಳು, ಇದಕ್ಕೊಂದು ನಿಯಮ ಇದೆ ಹೇಗೆ ಬರಬೇಕು ಅಂತ, ಯಾವ ಮಕ್ಕಳನ್ನ ಕರ್ಕೊಬರ್ಬೇಕು ಅಂತ. ನೀವು ಬಂದು ಶಾಂತವಾಗಿ ಉಳ್ಕೊಂಡು ಇಲ್ಲಿ ಅಧ್ಯಯನ ಮಾಡೋಕ್ಕೆ, ಇದನ್ನು ಗಮನಿಸೋಕ್ಕೆ, ಶುದ್ಧವಾದ ಗಾಳಿ ತಗೊಳ್ಳೋಕ್ಕೆ, ಶುದ್ಧವಾದ ನೀರು ಕುಡಿಯೋಕ್ಕೆ ನಮ್ಗೆ ಅವಕಾಶ ಇದೆ. ಅಂದರೆ ಇದಕ್ಕೊಂದು ಸಣ್ಣ ಪುಟ್ಟದೇನೋ ಫೀಸ್ ಕೂಡ ಇರುತ್ತೆ, ಅದನ್ನು ಅದು ಮೇಂಟೆನೆನ್ಸ್ ಆಗುವಂಥದ್ದು ಅಷ್ಟೇನೆ. ಸೊ ಹಾಗಾಗಿ ಬನ್ನಿ, ಇಲ್ಲಿ ಸಮಯ ಕಳೀರಿ, ಕುಡಿಯೋಕ್ಕೆ ಬರಬೇಡಿ, ಮಜಾ ಮಾಡೋಕ್ಕೆ ಬರಬೇಡಿ. ಬಂದು ನನಗೆ ನಾನು ಇದು ಈ ಫುಡ್ ಮಾಡ್ಕೊಡಿ ಅಂತ ಆರ್ಡರ್ ಮಾಡಬೇಡಿ, ಅವು ಯಾವ ಇಲ್ಲಿ ಸಿಗಲ್ಲ. ಅವ್ರದ್ದೇ ಆದಂಥ ನಿಯಮಿತವಾದಂಥ ಒಂದು ಸರಳವಾದ ಒಂದು ಆಹಾರ ಇದೆ, ಕೊಡ್ತಾರೆ, ಅದನ್ನು ತಗೊಳ್ಳಿ. ಮುಖ್ಯವಾಗಿ ಪರಿಸರ ಅಧ್ಯಯನ ಮಾಡಿ, ಅಂಥವ್ರಿಗೆ ಸ್ವಾಗತ ಅಂತ ಹೇಳ್ತಾ, so this is the tour of Kalinga research ಸೆಂಟರ್ನ ಕಾಳಿಂಗ ಮನೆಯ ವುಡನ್ ಹೌಸ್.
ಎಸ್ ಹ್ಮ್
welcome. ಮತ್ತು ಇಲ್ಲಿ ಇನ್ನೊಂದು ಭಾಳ ವಿಶೇಷವಾದ ಏನು ಅಂತಂದರೆ, ಇಲ್ಲಿ ನೋಡಿ, ಇಲ್ಲಿ ಕಾಳಿಂಗ ಸರ್ಪ ಇದೇ ಇಲ್ಲಿನ ಭಾಳ ದೊಡ್ಡ ಅಟ್ರಾಕ್ಷನ್. ಯಾಕಂದರೆ ಆಗುಂಬೆ, ಎಸ್ಪೆಷಲಿ ಆಗುಂಬೆ, ಇಡೀ ಪಶ್ಚಿಮ ಘಟ್ಟದ ಆ ಪ್ರದೇಶದ ಆಗುಂಬೆ ಭಾಳ ಪ್ರಖ್ಯಾತವಾದ್ದು ಕಾಳಿಂಗಕ್ಕೆ. ಇದು ಮತ್ತು ಕಾಳಿಂಗ ರಿಸರ್ಚ್ ಸೆಂಟರ್ ಮತ್ತು ಗೌರಿಶಂಕರ್ ಕಾಳಿಂಗ ಎಕ್ಸ್ಪರ್ಟು, ನ್ಯಾಷನಲ್ ಜಾಗ್ರಫಿಕ್ಕು ಡಿಸ್ಕವರಿಗೆ ಅದ್ರ ಬಗ್ಗೆ ಡಾಕ್ಯುಮೆಂಟ್ರೀಸ್ ಮಾಡಿದ್ದಾರೆ, ರಿಸರ್ಚ್ ಪೇಪರ್ಸ್ ಮಾಡಿದ್ದಾರೆ, ಅದ್ರ ಬಗ್ಗೆ PhD ಮಾಡಿದ್ದಾರೆ ಅವರು, 10 ವರ್ಷ ಸ್ಪೆಂಡ್ ಮಾಡಿ. ಸೊ ಆ ಥರದ್ದು ಒಂದು ಪ್ರಾಜೆಕ್ಟು ನೋಡಿ. ಇದು ಅವರ ಡೈನಿಂಗ್ ಹಾಲ್, ಮೇಲೆ ಡೈನಿಂಗ್ ಹಾಲ್ ಇದೆ ನೋಡಿ. ಅದೊಂದು ಯಾವುದೋ ಒಂದು ಏನಂತಾರೆ ಓದಕ್ಕೆ ಅಂತ ಬಂದಿದೆ, ರೇರ್ ಸ್ಪೀಸೀಸ್ ನಾವು ಕೊಂಡೇ ನೋಡಿಲ್ಲ ಅಂಥದ್ದೊಂದು. ಆಮೇಲೆ ನೋಡಿ, ಇದೊಂದು ಕಪ್ಪೆ, ವಿಶೇಷವಾದ ಕಪ್ಪೆ ನೋಡಿ, ನೈಟ್ ಎಫೆಕ್ಟ್ ಒಂದು ಒಳ್ಳೆ ಫೋಟೋ. ಸೊ ಇದು ನೀವು ನೋಡ್ತಾ ಇದ್ರೆ ನಿಮ್ಗೊಂದು ಇನ್ಸ್ಪಿರೇಷನ್, ಮಕ್ಕಳಿಗೆ ತೋರಿಸಿದ್ರೆ ಒಂದು ಕುತೂಹಲ ಅದ್ರ ಬಗ್ಗೆ. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ಟಾಯ್ಲೆಟ್ ಕೂಡ ಈ ಕಾಟೇಜಲ್ಲಿ ನೋಡೋವಂಥದ್ದೇ ಪ್ರೇಕ್ಷಣೀಯ ಸ್ಥಳ. ಬನ್ನಿ ತೋರ್ಸೋಣ.
ನೋಡಿ ಎಷ್ಟು ಹೈಜಿನ್ನದ ಶುದ್ಧವಾದಂಥ ಒಂದು ಟಾಯ್ಲೆಟ್, ಶೌಚಾಲಯ ಮತ್ತು ಸ್ನಾನದ ಮನೆಯ ವ್ಯವಸ್ಥೆ ಇಲ್ಲಿ. ನೋಡಿ, ಈ ಗೀಸರ್ ಬಂದು ಗ್ಯಾಸ್ ಗೀಸರ್. ಯಾಕಂದರೆ ಇಲ್ಲಿ ಸೋಲಾರ್ ಗೀಸರ್ ಹಾಕ್ಬೋದಲ್ಲ, ಯಾಕೆ ಗ್ಯಾಸ್ ಗೀಸರ್ ಹಾಕಿದೆ ಅಂತ ಕೇಳಿದ್ರೆ ನನಗೆ ಭಾಳ ನಗು ಬಂದ್ಬಿಡುತ್ತೆ. ಯಾಕೆ ಗೊತ್ತಾ, ಇಲ್ಲಿ 5 ತಿಂಗಳು ಮಳೆಗಾಲ. ಆ ಮಳೆಗಾಲದಲ್ಲಿ ಅವ್ರ ಚಡ್ಡಿನೇ ಒಣಗಲ್ವಂತೆ. ಅದನ್ನು ತೊಗೊಂಡೋಗಿ ಬೇರೆ ಊರಲ್ಲಿ ಎಷ್ಟೋ ದೂರ ಉಡುಪಿಲೋ ಶಿವಮೊಗ್ಗದಲ್ಲೋ ಅಥವಾ ಬೆಂಗಳೂರಿಗೋ ತೊಗೊಂಡೋಗಿ ಒಣಗಿಸ್ಕೊಂಡ್ಬರ್ತಾರಂತೆ. ಆ ಥರದ ವ್ಯವಸ್ಥೆ. ಹಾಗಾಗಿ ಇಲ್ಲಿ ಬಿಸಿಲು ತುಂಬ ಬೀಳಲ್ಲ, ಒಂದು 5-6 ತಿಂಗಳು ಅಂದರೆ ಅರ್ಧ ವರ್ಷ ಅಂತ ಇಟ್ಕೋಬೋದು. ಸೊ ಗ್ಯಾಸ್ ಗೀಸರ್ ಬಳಸ್ತಾರೆ, ಅದು ವ್ಯವಸ್ಥೆ ಕೊಡ್ತಾರೆ. ಶುದ್ಧವಾದ ಟಾಯ್ಲೆಟ್ ಇಲ್ಲಿ ಏನೇ ಮಾಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಎಲ್ಲಕ್ಕೂ ಶುದ್ಧತೆಗೆ ಆದ್ಯತೆ. ತುಂಬ ಚೆನ್ನಾಗಿ ಮಾಡಿದೆ ಇದು ಕೂಡ. ಹೇಳಿ.
ಆಮೇಲೆ ಎಲ್ಲ ನೀರುಗಳು ಇಲ್ಲಿ ಆ ಝರಿಯಿಂದ ಬರುವಂಥ ಶುದ್ಧವಾದ ನೀರೇ.
ಓ ಓಕೆ.
ಈ ಟಾಯ್ಲೆಟಿಗೆ ಬೇರೆ ನೀರು, ಸ್ನಾನಕ್ಕೆ ಬೇರೆ ನೀರು, ಕುಡಿಯೋಕೆ ಬೇರೆ ನೀರು ಅಂತಲ್ಲ, ಎಲ್ಲದರಿಂದನೂ ಡೈರೆಕ್ಟಾಗಿ ಕಾಡು ತೊರೆಯ ಜಾಡು ಅಂತಾರಲ್ಲ ಹಂಗೆ ಅಲ್ಲಿಂದ ಬರೋ ಶುದ್ಧವಾದ ನೀರೇ.
ಹ್ಞೂ ಹ್ಞೂ
ಅದನ್ನು ಬಳಸ್ಕೊಂಡು ನಮ್ಮ ಸ್ಕಿನ್ನು ಬ್ರೈಟ್ ಆಗುತ್ತೆ, ಕುಡಿಯೋ ನೀರು ಒಳ್ಳೆ ನೀರು ಸಿಗುತ್ತೆ.
ಹೌದು ಹೌದು ಹೌದು. ಹೋಗಿ ಆರಾಮಾಗಿ ಜರೀಲಿ ಬರ್ತಾರೆ ನೀರು ಆರಾಮ ಮಾಡ್ಕೊಂಡು ಕುಡಿದ್ರು ಕೂಡ ಏನೂ ಆಗಲ್ಲ, ಅಷ್ಟು ಅದ್ಭುತವಾಗಿರುತ್ತೆ ನೀರಿಲ್ಲಿ. ಸೊ ಇಲ್ಲಿ ತುಂಬ ಒಳ್ಳೆ ನೀರು. ನೋಡಿ, ಮಳೆ ಬರೋಂಗಾಯ್ತು, ಇನ್ನೇನು ಒಳ್ಳೆ ಮಳೆ ಬರ್ಬೋದು ಇಲ್ಲಿ. ಇಲ್ಲಿ ಏನು ಅಂತ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಶೂ ಬಿಡೋಕ್ಕೆ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಶೂ ರ್ಯಾಕ್ ಮಾಡಿದ್ದಾರೆ. ಇಲ್ಲಿ ಶೂ ರ್ಯಾಕ್ ಒಂದು ವಿಶೇಷ ಏನು ಗೊತ್ತಾ? ನೋಡಿ, ಇವು ಈ ಶೂಸು ನೀವು ಕೇಳ್ಬೋದು, ಏನಿದು ಶೂ, ನಮ್ಮ ಶೂ ಆಗಲ್ವ ಅಂತ. ನಮ್ಮ ಶೂ ಆಗತ್ತೆ, ಆದರೆ ಜಿಗಣೆಗಳಿಗಾಗಲ್ಲ. ಲೀಚಸ್ ಅಥವಾ ಇಂಬ್ಳ ಅಂತ ಏನು ಕರಿತೀವಿ ಅದಕ್ಕಾಗಲ್ಲ. ಮಳೆಗಾಲ ಒಳ್ಳೆ ಜಿಗಣೆಗಳು ನಿಮಗೆ ಕಾಲೆಲ್ಲ ರಕ್ತ ಹೀರ್ತವೆ ಹತ್ತಿ. ಸೊ ಅದಕ್ಕೆ ಹಾಕೊಂಡು ನೀವು ಇಲ್ಲಿ ಏನಾದ್ರು ಓಡಾಡಬೇಕು ಅಂದರೆ ಈ ಶೂ ಕೊಡ್ತಾರೆ ಅವ್ರು ನಿಮಗೆ, ಚೆನ್ನಾಗಿರುತ್ತೆ. ಸ್ನೇಹಿತರೆ, ಇದು ಕಾಳಿಂಗ ಮನೆಯ ಅಡುಗೆ ಮನೆ. ಸರ್ ನಮಸ್ಕಾರ ಸರ್, ತಮ್ಮ ಹೆಸರು ಪರಿಚಯ?
ನಮಸ್ಕಾರ. ಪ್ರಕಾಶ್ ಅಂತ.
ಎಷ್ಟು ವರ್ಷದಿಂದ ಇದ್ದೀರಿ?
8 ವರ್ಷ ಆಯಿತು.
ಏನು ಅಡುಗೆ ಇವತ್ತು?
ಇವತ್ತು ವೆಜ್ಜು ನಾನ್ ವೆಜ್ ಇದೆ.
ಏನು? ಹಾಂ,
ಸಾಂಬಾರು, ಪಲ್ಯ, ರಸಮ್ಮು, ಆಮೇಲೆ ಕೋಸಂಬರಿ, chicken dry.
Chicken dry. Okay. So ಇಲ್ಲಿ ಏನು ಡೈಲಿ ಗೆಸ್ಟ್ ಇರ್ತಾರೆ?
ಡೈಲಿ ಇರ್ತಾರೆ.
ಡೈಲಿ ಇರ್ತಾರೆ.
ಸಾಂಬಾರಿಗೆ
ಏನು ಕುದೀತಾ ಇದೆ?
ಸಾಂಬಾರು ರೆಡಿ ಆಗ್ತಾ ಉಂಟು.
ಹ್ಞೂ ಹಾಂ
ಇದು ಕಟ್ಟಿಗೆ ಒಲೆ.
ಹಾಂ. ಸೊ ನೀವು ಅಡುಗೆ ಮಾಡೋದು ಕಟ್ಟಿಗೆ ಅಲ್ಲ?
ಕಟ್ಟಿಗೆ ಒಲೆ.
ಹ್ಞೂ
ಆಮೇಲೆ ಅದು ನೀರು ಹೀಟಾಗುತ್ತೆ.
ಹ್ಞೂ
200 ಲೀಟ್ರ್ ಬ್ಯಾರ್ಲು ಕಾಟೇಜಿಗೆಲ್ಲ ಹೋಗುತ್ತೆ.
ಹಾಂ, ಏನಕ್ಕೆ? ಸ್ನಾನಕ್ಕೆ ಇದರಲ್ಲೇ?
ಹಾಂ, ಸ್ನಾನಕ್ಕೆ. ಹಾಂ, ಇದರಲ್ಲಿ ಬೆಂಕಿಯಲ್ಲಿ ಅಲ್ಲಿ ಹೀಟಾಗಿರುತ್ತೆ, ಅಲ್ಲಿಂದ ಕಾಟೇಜಿಗೆಲ್ಲ ಹೋಗುತ್ತೆ.
ಹಾಂ. ಸೊ ಒಂದೇ ಸಲ ಎರಡು ವರ್ಕ್ ಆಗುತ್ತೆ, ಅಡುಗೆನೂ ಆಗುತ್ತೆ, ಬಿಸಿನೀರು.
ಹಾಂ, ಅಡುಗೆನಾಗುತ್ತೆ, ಬಿಸಿನೀರು ಕಾಯುತ್ತೆ.
Very good. Okay. So ನೀವು ಇಲ್ಲಿ ಗ್ಯಾಸ್ ಇಟ್ಕೊಂಡಿಲ್ಲ?
ಗ್ಯಾಸ್ ಇದೆ, ಸಣ್ಣ ಸಣ್ಣದು ಮಾಡ್ತೀವಿ ಅಷ್ಟೇ, ಕಾಫಿ ಟೀ ಎಲ್ಲ.
ಮಾಡ್ತೀರಿ. ಓಕೆ. ನೋಡಿ, ಅದು ಇಂಬಳ ಜಿಗಣೆ ಅಥವಾ ಲೀಚು, ಅದು ಯಾರ್ದೋ ಚಪ್ಪಲಿ. ಅದು ಆ ಚಪ್ಪಲಿಗೆ ಒಂದು ಬೆವರಿನ ವಾಸನೆ ಇರುತ್ತಲ್ಲ, ಅದಕ್ಕೆ ಅದು ಬಂದು ಯಾರ್ದೋ ಕಾಲು ಇರಬಹುದು ಅಂತ ಅಂದ್ಬಿಟ್ಟು ಹುಡುಕ್ತಾ ನೋಡಿ. ರಕ್ತಕ್ಕಾಗಿ ಹಪಾಪಿಸುತ್ತಿರುವ ಜಿಗಣೆ.
ಬನ್ನಿ, ಸ್ಟಾರ್ಟ್ ಮಾಡೋಣ ಬನ್ನಿ.
ಶೂರ್, ಓಕೆ, ಬಂದು ರೆಡಿ ಸರ್, ನಾವು ರೆಡಿ ಎನಿ ಟೈಮ್.
ಚೆನ್ನೈ ಡ್ರೈ ಝೋನಲ್ಲಿಂದ ಬರೋ ಜನ ಆಗುಂಬೆಗೆ ಬಂದರೆ ಖಂಡಿತ ಬಾತ್ರೂಮ್ ಆಗಲಿ ಅವರ ಬಟ್ಟೆಗಳಾಗಲಿ ಆದಷ್ಟು ಡ್ರೈ ಆಗಿ ಇಟ್ಕೋಬೇಕು, ಅಂದರೆ ಒಣಗಿರಬೇಕು. ನೆಂದು ಆದರೆ 6 ತಿಂಗಳು ಒಣಗೋದೇ ಇಲ್ಲ. ಅದು ಪ್ರಾಬ್ಲಮ್ ನಮಗೆ.
ಓಕೆ,
ಫಂಗಸ್ ಬೆಳೆದು ಬಿಡುತ್ತೆ ಎಲ್ಲ ಕಡೆ ನಮಗೆ.
ಈ ಗಿಡ ಮರದ ಮೇಲೆ ಬೆಳೆದಿರ್ತಲ್ಲ ಆ ಥರ.
ಆ ಥರ ಫಂಗಸ್ ಮೈ ಮೇಲೇನೂ ಬೆಳೆದ್ಬಿಡುತ್ತೆ.
ನಿನ್ನೆ ನಾನೊಂದು ಇನ್ನರ್ ವೇರ್ ಒಣಗಾಕಿದ್ದೀನಿ, ನಿನ್ನೆ ಹೆಂಗೆ ಹಾಕಿದ್ ಹಂಗೆ ಇದೆ, ಏನು ಶೇಕ್ ಆಗಿಲ್ಲ ಅದು. ನಾನು ಇಮ್ಯಾಜಿನೇ ಮಾಡಿಲ್ಲ ಇಷ್ಟು ಥಂಡಿ ಇರುತ್ತಿಲ್ಲ ಅಂತ.
ಇಲ್ಲಿ ಇವಾಗೇನೆ, ಈಗ ಪರವಾಗಿಲ್ಲ, ಸ್ವಲ್ಪ ಬಿಸಿಲು ಕಾಣಿಸ್ತಾ ಇದೆ. ಮಳೆಗಾಲದಲ್ಲಿ ಬಂದರೆ ಏನೂ ಒಣಗಲ್ಲ.
ಸೊ ಶುಭೋದಯ ಎಲ್ರಿಗೂ. ಮತ್ತೆ ಇಲ್ಲಿ ಮುಂಜಾವು ಬೆಳಗು ಆಗುಂಬೆ ಕಾಳಿಂಗ ಮನೆಯಲ್ಲಿ. ಸರ್ ಶುಭೋದಯ ಸರ್.
ಶುಭೋದಯ.
ಹೌದು, ಕಾಫಿನೇ ಇವತ್ತು?
ಇವತ್ತು ಒಳ್ಳೆ ಕಾಫಿ, ಮಲೆನಾಡಲ್ಲಿ ಒಳ್ಳೆ Coffee ಕುಡಿಬೇಕು, ಬಿಸಿ ಬಿಸಿ ಕಾಫಿ ಅಲ್ಲ.
Thank you so much. ಈ ವಾತಾವರಣದಂತೂ ಕಾಫಿ ತುಂಬ ಕೇಳುತ್ತೆ. ನಿಮಗೂ ಕೂಡ ಮುಂಜಾನೆ ಚೆನ್ನಾಗಿರಲಿ.
ತುಂಬ ಕಡೆ ಓಡಾಡ್ತಾ ಇರ್ತೀವಲ್ಲ, ಅಲ್ಲಿನ ವಿಷಯಗಳು ಕಲ್ತ್ಕೊಂಡು ಬಂದು ಅದನ್ನು ಇಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ.
ಹ್ಞೂ, ಓಕೆ.
ತುಂಬ ಇಂಪಾರ್ಟೆಂಟ್ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಅನ್ನೋದಕ್ಕಿಂತ ನಮ್ಮ ಟಾಯ್ಲೆಟ್ ಬಾತ್ರೂಮ್ ನೀವು ನೋಡಿರ್ತೀರ, ತುಂಬ ಕ್ಲೀನಾಗಿ ಇಟ್ಟಿರ್ತೀವಿ ನಾವು.
ಹ್ಞೂ, ಓ ಹೌದು. ಹ್ಞೂ ಹ್ಞೂ
ಸೊ ಅದೊಂದು ಒಂದು ಒಂದು ಹ್ಯಾಬಿಟ್ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ, ಸ್ವಚ್ಛವಾಗಿರೋದು.
ಅದರಲ್ಲೂ ಇಲ್ಲಿ ಮಳೆ, ತುಂಬ ಮಳೆ ಬರುತ್ತೆ.
ಹ್ಞೂ,
ಸೊ ಎಲ್ಲನೂ ಡ್ರೈ ಆಗಿ ಇಟ್ಕೊಂಡು ಅದನ್ನು ಒಳ್ಳೆ ರೀತಿಯಲ್ಲಿ ನೋಡಿಕೊಂಡ್ರೆ ಈ ಎಲ್ಲ ಐಟಮ್ಸ್ ಎಲ್ಲ ಚೆನ್ನಾಗಿರ್ತವೆ, ಇಲ್ಲಾಂದರೆ ಕೆಟ್ಟೋಗ್ತವೆ ಇಲ್ಲಿ.
ಹೌದು.
ಹೌದು, ಎಲ್ಲ ಹಾಳಾಗ್ತವೆ.
ಆಮೇಲೆ ನೀವು ಯಾಕೆ ಮರದ ಮನೆಯ ಹಾಗೆ ಯಾಕೆ ಹೋದ್ರಿ ಇಷ್ಟು ಒಳ್ಳೆ ಮಳೆ ಬರುವಂಥ ಜಾಗದಲ್ಲಿ?
ನಮಗೆ ಈ ಕಾಡಲ್ಲಿ ಇಂಥ ಒಂದು ಒಳ್ಳೆ ಜಾಗದಲ್ಲಿ ತುಂಬ ಕಾಂಕ್ರೀಟ್ ಸ್ಟ್ರಕ್ಚರ್ ಮತ್ತು ಬೆಂಗಳೂರು ಥರನೇ ಆಗ್ಬಿಡುತ್ತೆ. ಸಿಮೆಂಟ್ ಹಾಕಿ ಕಟ್ಟಿದ್ರೆ ಬೆಂಗಳೂರು ಥರನೇ ಆಗ್ಬಿಡುತ್ತೆ ಅಂದ್ಬಿಟ್ಟು ನಮಗೆ ಮರ ತುಂಬ ಇಷ್ಟ ಆಯ್ತು.
ಹ್ಞೂ
ಮತ್ತು ಈಗ ಇದು ಒಂದು ವೇಳೆ ಒಂದು 15 ವರ್ಷ 20 ವರ್ಷದ ಮೇಲೆ ಇದನ್ನು ನಾನು ಡೆಮಾಲಿಷ್ ಮಾಡಿದ್ರೆ ಅದರಲ್ಲಿ ವೇಸ್ಟ್ ಅಂದರೆ ಆರ್ಗ್ಯಾನಿಕ್ ಫುಲ್ ಇರೋದು, ಇನ್ಆರ್ಗ್ಯಾನಿಕ್ ಯಾವುದೂ ಇಲ್ಲ.
ಹ್ಞೂ ಹ್ಞೂ,
ಸೊ ನಮ್ಗೆ ಅದು ಒಂದು ಕಾನ್ಸೆಪ್ಟ್. ಅದನ್ನು ಮತ್ತೆ ಪ್ರಕೃತಿಗೆ ಹೋದರೆ ಅದು ಡಿಕಂಪೋಸ್ ಹೋಗ್ಬೇಕು.
ಓ
ಫಾರ್ ಎಕ್ಸಾಂಪಲ್ ಮರ ನಾನು ಕಟ್ಟಿಗೆಗೆ ಯೂಸ್ ಮಾಡಿ ನೀರು ಬಿಸಿ ಮಾಡ್ಕೋಬೋದು, ಇಲ್ಲ ಅಡುಗೆ ಮಾಡ್ಕೋಬೋದು.
ಹ್ಞೂ ಹ್ಞೂ
ಅದೇ ಒಂದು ಸಿಮೆಂಟ್ ಆದರೆ ಹಾಗೆ ಉಳಿದೋಗುತ್ತೆ.
ಹ್ಞೂ ಹ್ಞೂ,
ಸೊ ನಾವು ಏನೋ ನ್ಯಾಚುರಲ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ಕಟ್ಟಿದ್ದೀವಿ. ಪ್ಲಸ್ ವುಡ್ಡನ್ನು ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ ಅಲ್ವಾ?
ವಾವ್, ಕಾಣ್ತದೆ. ಬಟ್ ಮೇಂಟೆನೆನ್ಸ್ ಜಾಸ್ತಿ ಆಗಲ್ವಾ?
ಮೇಂಟೆನೆನ್ಸ್ ಸ್ವಲ್ಪ ಜಾಸ್ತಿ ಆಗುತ್ತೆ, ಆದರೆ ಪ್ರಕೃತಿಗೆ ಒಳ್ಳೇದಲ್ಲ.
ಮಳೆ ಹೊಡೆಯುತ್ತೆ. ಸೊ ನಮ್ಮ ನಿರ್ವಹಣೆ ಜಾಸ್ತಿ ಆದರೆ ಆಗಲಿ ಅಂತ.
ಹೌದು, ಪರವಾಗಿಲ್ಲ. ಆದರೆ ಪ್ರಕೃತಿಗೆ ಯಾವುದೇ ರೀತಿಯಲ್ಲಿ ಹಾನಿ ಆಗ್ಬಾರ್ದು.
Great, very nice. ಈಗ ಭಾಳ ಜನಕ್ಕೆ ನಿಮಗೆ ಗೊತ್ತಿದೆ, ಯೂತ್ಸ್ ಎಸ್ಪೆಷಲಿ, ನನ್ನ ಮನಸ್ಸು ಹೇಳಿದಾಗ ಬದುಕಬೇಕ್ರಿ, ನಾನು ನನ್ನ ಪ್ಯಾಷನ್ ಚೇಸ್ ಮಾಡಬೇಕು ಅಂತ ಬದುಕಿನ ಒತ್ತಡದಿಂದ ಆಗ್ತಿರಲ್ಲ. ನೀವು ನೋಡಿ, ಕಾಮರ್ಸ್ನ ಬಿಟ್ಟು ಸೈನ್ಸ್ ಅಥವಾ ಈ ಕಡೆ ಕಾಡು ಎಕಾಲಜಿ ಕಡೆ ಬಂದರೆ, is it a paying job or how is it?
Correct, ತುಂಬ ಇಂಪಾರ್ಟೆಂಟ್ ಅದು, ಅರ್ಥ ಆಗುತ್ತೆ ನನಗೂ. ಆಗ ನೋಡಿದ್ರೆ ನಾವೇನು ಈ ಫೀಲ್ಡ್ ಏನಾಗಿದೆ ಅಂದರೆ, ಇದಂತಲ್ಲ, ಕ್ರಿಕೆಟ್ ಆಗ್ಬೋದು, ಸಂಗೀತ ಆಗ್ಬೋದು, ಎಲ್ಲ ರಿಚ್ ಪೀಪಲ್ದೇ ಆಗ್ಬಿಟ್ಟಿದೆ. ಯಾಕಂದರೆ ಪೇಮೆಂಟ್ ಕಡಿಮೆ ಇರೋದ್ರಿಂದ ಇಲ್ಲ ಅದನ್ನು ಕಂಟಿನ್ಯೂ ಮಾಡಬೇಕು, ಅದ್ರ ಬಗ್ಗೆ ಕಲ್ತ್ಕೋಬೇಕು ಅಂದ್ರೂ ಎಷ್ಟೊಂದು ಫೀಸು ದುಡ್ಡು ಎಲ್ಲ ಬೇಕಾಗುತ್ತಲ್ಲ. ಕೆಲವು ಟೈಮಲ್ಲಿ ನಿಮಗೆ ಸಂಪಾದನೆ ಇರೋದಿಲ್ಲ. ಅದನ್ನೆಲ್ಲ ಸಪೋರ್ಟ್ ಮಾಡ್ಬೇಕಂದ್ರೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿರ್ಬೇಕು. ಹಂಗೆ ನೋಡಿದ್ರೆ ನಾನೊಂದು ಸಾಧಾರಣ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹುಟ್ಟಿದ್ದು. ನಮ್ಮ ತಂದೆ ಬಂದು ಆರ್ಮಿ, ಎಕ್ಸ್ ಆರ್ಮಿ. ಬಟ್ ಆ ಟೈಮಲ್ಲಿ ಅವ್ರಿಗೆ ನಾನು ಒಬ್ಬ ಇಂಜಿನಿಯರ್ ಡಾಕ್ಟರ್ ಆಗಿದ್ದರೆ ಒಳ್ಳೆ ಸಂಪಾದನೆ ಮಾಡಿ ಸ್ವಂತ ಮನೆ ಮಾಡಿ ಸೈಟ್ ಮಾಡಿ ಮಾಡ್ಬೋದಾಗಿತ್ತು. ಬಟ್ ನನಗೆ ಪ್ಯಾಷನ್ ಇಷ್ಟು ಪವರ್ಫುಲ್ ಇದ್ದಿದ್ದಕ್ಕೆ ನಾನು ಆಗಲಿಲ್ಲ.
ಬಿಟ್ಕೊಟ್ಟೆ. ಆದರೆ ಲಕ್ಕೀಲಿ ನಾನು ಸ್ವಲ್ಪ ನನ್ನ ಈ ನೀವು ಹೇಳ್ದಂಗೆ ಅಕೌಂಟ್ಸು, ಎಕನಾಮಿಕ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ನನ್ನ ಒಂದು ಅಕೌಂಟ್ಸ್ನ ನಾನು ಕ್ಲೀನಾಗಿ ಮ್ಯಾನೇಜ್ ಮಾಡ್ಕೊಂಡಿದ್ದೀನಿ. ಬರೋ ಸಂಬಳದಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟು ನಾನು ಮ್ಯಾನೇಜ್ ಮಾಡ್ಕೊಂಡೆ. ನನಗೆ ಲಕ್ಸುರಿ ಇಲ್ಲ, ನಾನು ದೊಡ್ಡ ಕಾರ್ ತೊಗೊಂಡಿಲ್ಲ. ಈಗ ನಮ್ಮ ಫ್ರೆಂಡ್ಸ್ ಎಲ್ಲ ನನ್ನ ಜೊತೆ ಓದೋರೆಲ್ಲ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಕಾರುಗಳು, ಆಡಿ ಕಾರ್ ಆಗ್ಬೋದು, BMW ಆಗ್ಬೋದು ಇಟ್ಕೊಂಡಿದ್ದಾರೆ, ಒಳ್ಳೆ ಮನೆಗಳು ಮಾಡಿದ್ದಾರೆ. ನಾವು ಅದು ಮಾಡಿಲ್ಲ, ನಾವು ಸಂಸ್ಥೆ ಮಾಡಿದ್ದೀವಿ. ನನ್ನ ಹತ್ರ ಈಗಲೂ ಒಂದು ಒಳ್ಳೆ ಕಾರ್ ಇಲ್ಲ. ಈಗಿರೋ ಒಂದು ನೀವು ಬಂದ್ರಲ್ಲ ಆ ಕಾರ್ ಬಂದು ಇಲ್ಲಿ ಸಂಸ್ಥೆಯಲ್ಲೇ ಇದೆ. ನಾನು ಬೆಂಗಳೂರಲ್ಲಿ ಆಟೋದಲ್ಲಿ ಓಡಾಡ್ತೀನಿ, ಇಲ್ಲ ಬೈಕಲ್ಲಿ ಓಡಾಡ್ತೀನಿ, ಇಲ್ಲ ಮೆಟ್ರೋದಲ್ಲಿ ಓಡಾಡ್ತೀನಿ. ಸೊ ಆ ರೀತಿ ನೀವು ಕಂಟ್ರೋಲ್ ಮಾಡಿ ಮಾಡಿದಾಗ ನಿಮ್ಗೆ ಬೇಕಾಗಿಲ್ಲ.
ಸೊ ಲೈಫ್ನ ಸಿಂಪಲ್ ಮಾಡ್ಕೊಬೇಕು.
ಸಿಂಪಲ್ ಮಾಡ್ಕೋಬೇಕು. ಈಗ ನೀವು ನಿಮ್ಮ ಸ್ನೇಹಿತರ ಜೊತೆ ಕಾಂಪೀಟ್ ಮಾಡ್ಕೊಂಡು ಅವ್ರು BMW ತೊಗೊಂಡಿದ್ದೇನೆ, ನಾನು ಆಡಿ ತೊಗೋಬೇಕಂದ್ರೆ ಆಗಲ್ಲ. ಈ ಒಂದು ಫೀಲ್ಡಲ್ಲಿ
ನಾನು ನನ್ನ ಪ್ಯಾಷನ್ನು ಚೇಸ್ ಮಾಡ್ತೀನಿ, ನನ್ನ ಫ್ರೆಂಡ್ಗಳ ಥರ ರಾಯಲಾಗೂ ಬದುಕ್ತೀನಿ.
ಆಗಲ್ಲ. ಬ್ಯಾಲೆನ್ಸ್ ಮಾಡಬೇಕು, ಒಂದು ಮಾಡ್ಬೋದು.
ಯಾವ್ದಾದ್ರು ಒಂದು
ಆದರೆ ಅದಕ್ಕಂತ ನನಗೆ ಅವ್ರಿಗಿಂತ ಸಂತೋಷವಾಗಿದ್ದೀನಿ ನೋಡಿ. ಒಳ್ಳೆ ವಾತಾವರಣ, ಒಳ್ಳೆ ಊಟ, ಒಳ್ಳೆ ಬಾಡಿ ಅಲ್ವಾ, ಹೆಲ್ತ್ ಚೆನ್ನಾಗಿರ್ತದೆ, ಮನಸ್ಸಿಗೆ ಸಂತೋಷ ಆಗುತ್ತೆ.
ಮನಸ್ಸಿಗೆ ಸಂತೋಷ ಇದೆ,
ಅದು ಇಂಪಾರ್ಟೆಂಟ್. ನೀವು ಎಷ್ಟೋ ಜನ ನಾನು ನೋಡಿದ್ದೀನಿ ದುಡ್ಡು ಸಂಪಾದನೆ ಮಾಡೋರು. ನನ್ನ ಸ್ನೇಹಿತರು ಎಷ್ಟೊಂದು ಜನ ಇದ್ದಾರೆ, ಆರಾಮಾಗಿ 4 ದಿನ ಇಲ್ಲಿ ಫೋನೆಲ್ಲ ಆಫ್ ಮಾಡಿ ಆರಾಮಾಗಿ ಇರೋಣ ಅಂತ ಬರ್ತಾರೆ. ಆ ಥರ ನನಗೆ ಬೇಕಾಗಿಲ್ಲ. ನಾನು ನೋಡಿ ಫೋನೇ ಯೂಸ್ ಮಾಡಲ್ಲ, ಇಲ್ಲಿ ನಮ್ಗೆ ನೆಟ್ವರ್ಕು ಇಲ್ಲ, ಇಲ್ಲಿ ನೆಟ್ವರ್ಕೇ ಇಲ್ಲ.
ನೆಟ್ವರ್ಕೇ ಇಲ್ಲ ಇಲ್ಲಿ.
ಆ ಥರ ನೆಮ್ಮದಿ ನಿಮಗೆ ದುಡ್ಡು ಕೊಟ್ರೂ ಬರಲ್ಲ. So you have to choose. So ದುಡ್ಡೇ ಅಂತ ಹೇಳಿದ್ರೆ ಈ ಒಂದು ಹಾಬಿಗೆ ಬರೋದು ಸ್ವಲ್ಪ ಕಷ್ಟ. ಬಟ್ ಬ್ಯಾಲೆನ್ಸ್ ಮಾಡ್ಬೋದು. ನೀವು ಹೇಳ್ದಂಗೆ ನಾನು ಡಾಕ್ಯುಮೆಂಟ್ರೀಸ್ ಮಾಡಿದ್ದೀನಿ, ಅವ್ರು ಸ್ವಲ್ಪ ದುಡ್ಡು ಕೊಡ್ತಾರೆ, ಇಲ್ಲ ಕ್ಯಾಂಪ್ಸ್ ವರ್ಕ್ಶಾಪ್ ಮಾಡ್ತೀವಿ ಕೆಲವು ಟೈಮಲ್ಲಿ, ಆ ಟೈಮಲ್ಲಿ ನಾವು ಸಂಪಾದನೆ ಮಾಡ್ಕೊಳ್ತೀವಿ. ಸೊ ಈ ರೀತಿ ಮ್ಯಾನೇಜ್ ಮಾಡಬೇಕಾಗತ್ತೆ ಹೊರತು ನೀವು ಅವ್ರ ಥರ ನಾವು ದೊಡ್ಡ ದೊಡ್ಡ ಕಾರ್ ತೊಗೊಂಡು ದೊಡ್ಡ ದೊಡ್ಡ ಬಂಗ್ಲೆ ಕಟ್ತೀವಿ
ಮಂತ್ಲಿ ಇಷ್ಟು ಫಿಕ್ಸ್ ಬರಬೇಕು.
ಆ ಥರ ಆಗಲ್ಲ. ಹೌದು, ಫಿಕ್ಸ್ ಇರೋದಿಲ್ಲ. ಬಟ್ ನಿಮ್ಗೆ 500 ರೂಪಾಯಿ ಇದ್ರೂ ನಾನು ಬದುಕ್ತೀನಿ, 50 ರೂಪಾಯಿ ಇದ್ರೂ ಬದುಕ್ತೀನಿ.
ಹೌದು,
ಟ್ರೈನಲ್ಲೂ ಹೋಗ್ತೀನಿ, ಬಸ್ಸಲ್ಲೂ ಹೋಗ್ತೀನಿ, ಫ್ಲೈಟಲ್ಲೂ ಹೋಗ್ತೀನಿ, 5 ಸ್ಟಾರ್ ಹೋಟ್ಲಲ್ಲೂ ಮಲಗಲಿಕ್ಕೆ ರೆಡಿ, ನಾವು ಕಾಡಲ್ಲಿ ಆರಾಮಾಗಿ ಇಲ್ಲಿ ಮಲಗೋಕ್ಕೂ ರೆಡಿ, ಒಂದು ಹಾಸಿಗೆ ಹಾಕ್ಕೊಂಡು ಒಂದು ಟೆಂಟ್ ಹಾಕ್ಕೊಂಡು ಮಲಗೋಕ್ಕೂ ನಾವು ರೆಡಿ, ಎಲ್ಲದಕ್ಕೂ ರೆಡಿ.
ಫುಟ್ಪಾತು ಓಕೆ. ಸೊ ಆ ಮನಸ್ಥಿತಿ ಇದ್ದರೆ ಜೀವನ ನಡೆಯುತ್ತೆ.
ನಡೀತು, ನೆಮ್ಮದಿಯಿಂದ ಇರ್ಬೋದು, ಅಷ್ಟೇ ಡಿಫ್ರೆನ್ಸ್.
ಸೊ ಯೂತ್ಸ್ ಬರ್ಬೋದಾ ಈ ಫೀಲ್ಡ್ಗೆ?
ಬರ್ಬೋದು, ಖಂಡಿತ ಬರ್ಬೋದು.
ಯಾವುದು ಮೊದಲ ದಾರಿ?
ಮೊದಲು ಅವರು ಡೆಫಿನೆಟ್ಲಿ BSc ಮಾಡಬೇಕು. ಝುವಾಲಜಿ, ಕೆಮಿಸ್ಟ್ರಿ, ಬಾಟ್ನಿ, ಏನೋ ಆ ಫೀಲ್ಡಲ್ಲಿಂದ ಬಂದರೆ ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ. ತುಂಬ ವಿಷಯಗಳು ತಿಳಿದಿರ್ತಾರೆ ಅವರು ಕಾಲೇಜಲ್ಲಿ. ನಮ್ಮ ಥರ BCom ಮಾಡಿ ಬಂದರೆ ತುಂಬ ಕಷ್ಟಪಡಬೇಕಾಗತ್ತೆ, ಓದಬೇಕಾಗತ್ತೆ.
ಓಕೆ,
ಅವರು ಈಸಿ ಆಗುತ್ತೆ. BSc ಮಾಡ್ಬೋದು, MSc ಮಾಡ್ಬೋದು. ಆಮೇಲೆ ಅವ್ರಿಗೆ ಸಂಶೋಧನೆಯಲ್ಲಿ ಇಂಟ್ರೆಸ್ಟ್ ಇದ್ದರೆ PhD ಮಾಡ್ಬೋದು, ಇಲ್ಲ wild life film making ಮಾಡ್ಬೋದು, ಇಲ್ಲ ನಮ್ಮ ಥರ ಇದು ಕೆಲವರು ಎಜುಕೇಷನ್ ಮಾಡ್ತಾರೆ, ಶಾಲೆಗೆಲ್ಲ ಹೋಗಿ ಎಜುಕೇಷನ್ ಆಫೀಸರ್ ಆಗ್ಬೋದು, ಫೋಟೋಗ್ರಾಫರ್ ಆಗ್ಬೋದು, ವೈಲ್ಡ್ ಲೈಫ್ ಫೋಟೋಗ್ರಫಿ, ಎಷ್ಟೋ ಫೀಲ್ಡ್ಗಳಿದೆ. ಕೆಲವರು ರಿಸಾರ್ಟ್ಸಲ್ಲಿ ಕೆಲಸ ಮಾಡ್ತಾರೆ ನ್ಯಾಚುರಲಿಸ್ಟ್ ಆಗಿ. ಅವರು ನಮ್ಮ ಥರ ನಮಗೆ ಬೇಡ, ಯಾವುದು ಕೆಲಸ ಬೇಡ, ನಾವು ಒಂದು ಕಾಡಲ್ಲಿ ಇರ್ತೀವಿ ಅಂದರೆ ರಿಸಾರ್ಟಲ್ಲಿ ನ್ಯಾಚುರಲಿಸ್ಟ್ ಅಂದರೆ ಗೆಸ್ಟ್ಗಳನ್ನ ಗಾಡಿಯಲ್ಲಿ ಡ್ರೈವ್ ಮಾಡ್ಕೊಂಡು ಕರ್ಕೊಂಡು ಹೋಗೋದು, ಒಂದು ಟೈಗರ್ಸ್ ಆಗಲಿ, ಲಯನ್ಸ್ ಆಗಲಿ, ಇಲ್ಲ ಪಕ್ಷಿಗಳನ್ನ ತೋರಿಸೋದಾಗಲಿ, ಆ ಥರನೂ ಮಾಡ್ಬೋದು. ತುಂಬ ಅವೆನ್ಯೂಸ್ ಇದೆ.
ಅವೆನ್ಯೂಸ್ ಇದೆ. ಓಕೆ,
ಪ್ಲಸ್ ನಮ್ಮ ಗೌರ್ಮೆಂಟ್ ಇದಕ್ಕೆ ಎನ್ಕರೇಜ್ ಮಾಡಬೇಕು ಇನ್ನೂ.
ಹ್ಞೂ ಹ್ಞೂ
ಟೂರಿಸ್ಟ್ ಪ್ಲೇಸಸ್ ಆಗಲಿ, ರಿಸಾರ್ಟ್ಸ್ ಆಗಲಿ, ಈ ಥರದ್ದು ಎನ್ಕರೇಜ್ ಮಾಡಿದ್ರೆ ನಮ್ಮ ಥರ ಬಯೋಡೈವರ್ಸಿಟಿ ಬೇರೆ ಯಾವ ದೇಶದಲ್ಲೂ ಇಲ್ಲ.
ಹ್ಞೂ ಎಕ್ಸಾಕ್ಟ್ಲಿ.
ನಾವು this could be one of the biggest income generation ಅಂತ ಹೇಳ್ಬೋದು ನಮ್ಮ ದೇಶಕ್ಕೆ.
ಓಕೆ,
ಬಟ್ ನಾವು ಅದನ್ನು ಯೂಟಿಲೈಸ್
ಸಕ್ಸಸ್ ನಮ್ಮ ನ್ಯಾಚುರಲ್ ಕೆಪಾಸಿಟಿನ.
ಮಾಡ್ತಾ ಇಲ್ಲ.
ಓಕೆ,
ಆಫ್ರಿಕಾ ನೋಡಿ ಏನಿದೆ, ಅವ್ರ ಹತ್ರ ಒಂದು ಲಯನ್ ಇದೆ, ಇದು ಕೇಪ್ ಬಫಲೋಸ್ ಇದೆ, ಏನೋ ಕಾಡೆಮ್ಮೆ, ಅಲ್ಲಿಂದ ಕಾಡೆಮ್ಮೆ, ಜಿರಾಫ್ ಇದೆ, ರೈನೋ ಇದೆ, ಲೆಪರ್ಡ್ ಇದೆ.
ಹೌದು, ಕರೆಕ್ಟ್. ಒಂದಷ್ಟು ಜಿರಾಫೇಸ್ ಇದೆ,
ಈ 5 ಪ್ರಾಣಿಗಳು ಇಟ್ಕೊಂಡು ಅವರು ಅಷ್ಟು ಸೆಳೀತಾರೆ ಅಲ್ಲಿ.
ಇಡೀ ಜಗತ್ತಿನಲ್ಲಿ ಸೆಳೀತಾರೆ.
ನಮ್ಮಲ್ಲಿ ಏನೋ ಟೈಗರ್ಸ್ ಇದಾವೆ, ಅವ್ರ ಹತ್ರ ಟೈಗರ್ಸ್ ಇಲ್ಲ. ನಮ್ಮಲ್ಲಿ ಲಯನ್ ಇದೆ, ಲೆಪರ್ಡ್ ಇದೆ, ಕ್ಲೌಡೆಡ್ ಲೆಪರ್ಡ್ ಇದೆ, ಸ್ನೋ ಲೆಪರ್ಡ್ ಇದೆ ನಮ್ಮಲ್ಲಿ ಹಿಮಾಲಯದಲ್ಲಿ.
ಹ್ಞೂ ಎಸ್, ಹಿಮಾಲಯಸ್, ಎಸ್,
ಎಲ್ಲ ಏನೋ ಕ್ಯಾಟ್ಸಲ್ಲಿ ಮೌಂಟನ್ ಗೋಟ್ಸ್ ಇದೆ, ಎಷ್ಟೊಂದಿದೆ.
ಮೌಂಟೇನ್ ಗೋಟ್ಸ್ ಇದೆ.
ಮತ್ತು ಕಿಂಗ್ ಕೋಬ್ರಾ ಇದೆ, ಅವರಲ್ಲಿ ಕಿಂಗ್ ಕೋಬ್ರಾ ಇಲ್ಲ, because ಅವ್ರ ಹತ್ರ ಬ್ಲ್ಯಾಕ್ ಮಮ್ಮ ಇದೆ, ಬಟ್ ನಮ್ಮಲ್ಲಿ ಕಿಂಗ್ ಕೋಬ್ರಾಸ್ ಇದೆ.
ಹಾಂ, ಓಕೆ.
ಅವ್ರ ಹತ್ರ ಕೋಬ್ರಾ ಇದೆ, ನಮ್ಮ ಹತ್ರನೂ ಕೋಬ್ರಾ ಇದೆ.
ಏನು ಬೇಡ, ಬರೀ ಕಿಂಗ್ ಕೋಬ್ರಾ ಟೂರಿಸಮೇ ಮಾಡಿದ್ರೆ
ಅದು ಕಿಂಗ್ ಕೋಬ್ರಾ ಟೂರಿಸಮ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಇನ್ ಸೀಸನ್ ಅಟ್ಲೀಸ್ಟ್.
Tiger ಥರ ಅಟ್ರಾಕ್ಟ್ ಮಾಡೋಕ್ಕಾಗೋದಿಲ್ಲ.
Okay,
What I meant is king cobra ಆಗಲಿ ಟೈಗರೇ ಆಗಲಿ ಅದನ್ನೇ ಮೇಯ್ನ್ ಬೇಡಬೇಕಾಗಿತ್ತಲ್ಲ. ನಮ್ಮ ವಾತಾವರಣನೇ ಇಷ್ಟು ಚೆನ್ನಾಗಿದೆ.
ಈ ಎಕಾಲಜಿನೇ ಎಂಜಾಯ್ ಮಾಡ್ಬೋದಲ್ಲ.
ಮಳೆ ನೋಡಲಿಕ್ಕೆ ಇಲ್ಲಿ ಬರ್ಬೋದು, ಕುತ್ಕೊಂಡು ಸುಮ್ಮನೆ ಹಾಗೇ ಆ ಒಂದು ಕಾಫಿ ಹಿಡ್ಕೊಂಡು ಕುತ್ಕೊಂಡ್ರೆ ಈ ಮಳೆ ಒಂದು ಆ ಒಂದು ಅನುಭವ ಇದೆಯಲ್ಲ, ಆ ನೆಮ್ಮದಿ, ಹೆವನ್ಲಿ ಅನುಭವ.
ವಾವ್, ಹೆವನ್ಲಿ ಅನುಭವ.
ಸೊ ಎಷ್ಟೋ ಮಾಡ್ಬೋದು.
ಗ್ರೇಟ್. ಸೊ ದಯಮಾಡಿ ಯೂತ್ಸು, ನೀವು ಅಂದ್ಕೊಂಡಿರ್ತೀರಿ ಮನಸ್ಸಲ್ಲಿ ಎಷ್ಟೋ ಜನ ನಾನು ನನ್ನ ಪ್ಯಾಷನ್ ಚೇಸ್ ಮಾಡಬೇಕು ಅಂತ.
ಹೌದು
ಸೊ ಅದು ಇಂಥವ್ರ ಬದುಕು ಭಾಳ ಸ್ಫೂರ್ತಿ ನೋಡಿ ಅಂಥೇಳಿ.
ಹೌದು.